ಸ್ನೇಹಿತರೆ, ಈ ಒಂದು ರಾಜ್ಯದಲ್ಲಿ 60 ವರ್ಷದ ಒಂದು ವಯೋವೃದ್ಧರಿಗೆ ಬರುವ ಒಂದು ಪಿಂಚಣಿಯ ಒಂದು ಅಮೌಂಟ್ ಏನಿದೆ ಈ ಒಂದು ರಾಜ್ಯದಲ್ಲಿ, ಅದು 50ನೇ ವರ್ಷಕ್ಕೆ ಬರಲು ಒಂದು ಅತ್ಯದ್ಭುತವಾದ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಸೊ ಆ ಒಂದು ರಾಜ್ಯ ಯಾವುದು, ಆ ಒಂದು ಯೋಜನೆ ಯಾವುದು ಮತ್ತು ಆ ಒಂದು ಯೋಜನೆಯಿಂದ ಆಗುವ ಲಾಭಗಳೇನು, ಈ ಎಲ್ಲ ಒಂದು ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ಈ ವಿಡಿಯೋ ಚಾಲೂ ಮಾಡೋಣ ಬನ್ನಿ. ಜನರು ತಮ್ಮ ಭವಿಷ್ಯಕ್ಕಾಗಿ ವಿವಿಧ ಒಂದು ಹೂಡಿಕೆಗಳಲ್ಲಿ, ಯೋಜನೆಗಳಲ್ಲಿ ಉಳಿತಾಯವನ್ನು ಪ್ರಾರಂಭಿಸಲು ಒಂದು ಸರ್ಕಾರದ ಅವಕಾಶವನ್ನು ಈ ಒಂದು ಸರ್ಕಾರ ಮಾಡಿಕೊಟ್ಟಿದೆ. ಸೊ ಈಗೂ ಇನ್ನು ಜೀವದ ಒಂದು ಭದ್ರತೆಗಾಗಿ ಜೀವ ವಿಮಾ ಯೋಜನೆಗಳಿಂದ ಹಿಡಿದು ನಿವೃತ್ತಿಯ ನಂತರ ಪಡೆಯುವ ಒಂದು ಪಿಂಚಣಿಯ ಯೋಜನೆಗಳು ಸಾಕಷ್ಟಿವೆ. ಸೊ ಹಾಗಾಗಿ ಈ ಒಂದು ರಾಜ್ಯದಲ್ಲಿ 60 ವರ್ಷಕ್ಕಿಂತ ಹೆಚ್ಚಾಗಿ ಒಂದು ಬರುವ ಒಂದು ಪಿಂಚಣಿ ಯೋಜನೆಯನ್ನು ಅದನ್ನು 50ನೇ ವರ್ಷಕ್ಕೆ ಬರುವಂತೆ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಈ ಯೋಜನೆಯಿಂದ ಆಗುವ ಲಾಭ ಏನಪ್ಪ ಅಂತಂತಂದರೆ, ನಾವು ಹಣವನ್ನು ಪಿಂಚಣಿ ಯೋಜನೆಗಳಲ್ಲಿ ಉಳಿತಾಯ ಮಾಡಿದಾಗ ದುಡಿಯುವ ಸಾಮರ್ಥ್ಯ ಒಂದು ಕಳೆದುಕೊಂಡಾಗ ಪಿಂಚಣಿಯ ಲಾಭವನ್ನು ಪಡೆಯಬಹುದಾಗಿದೆ. ಈ ಒಂದು ಪಿಂಚಣಿಯ ಲಾಭವನ್ನು 40 ಮತ್ತು 45ನೇ ವರ್ಷಕ್ಕೆ ನಾವು ದುಡಿಯುವ ಒಂದು ಸಾಮರ್ಥ್ಯವನ್ನು ಕಳೆದುಕೊಂಡಾಗ ಆ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಿಂಚಣಿಯ ಒಂದು ಆ ಲಾಭವನ್ನು 50ನೇ ವರ್ಷದಿಂದ ಪಿಂಚಣಿಯ ಲಾಭವನ್ನು ನಾವು ಪಡೆಯಬಹುದಾಗಿದೆ. ಸೊ ಈ ಒಂದು ಮಹತ್ವದ ಬದಲಾವಣೆಯನ್ನು ಈ ಒಂದು ಸರ್ಕಾರ ತಂದಿದೆ. ಅದೇ ಯಾವುದಪ್ಪ ಅಂತಂದರೆ ಬೇರೆ ಯಾವುದಿಲ್ಲ, ಈ ಒಂದು ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಜಾರ್ಖಂಡ್ನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗಿದೆ. ಸಾಮಾನ್ಯವಾಗಿ 60 ವರ್ಷದ ಬಳಿಕ ಏನು ಮಾಡ್ತಾರೆ, ಎಲ್ಲ ಜನರು ಪಿಂಚಣಿಯನ್ನು ಪಡೀತಾರೆ. ಸೊ ಈ ಒಂದು ರಾಜ್ಯದಲ್ಲಿ ಮಾತ್ರ 50ನೇ ವರ್ಷಕ್ಕೆ ಈ ಒಂದು ಪಿಂಚಣಿ ಯೋಜನೆಯನ್ನು ಜಾರಿಗೆ ಬರುವಂತೆ ಒಂದು ನಿರ್ಧಾರವನ್ನಲ್ಲಿ ತೆಗೆದುಕೊಂಡಿದ್ದಾರೆ. ಈ ಒಂದು ಯೋಜನೆಯ ಒಂದು ಸದುಪಯೋಗ ಯಾವ ರೀತಿ ಅಂತಂದರೆ, ಸದ್ಯದ ಒಂದು ಯೋಜನೆಯನ್ನು ಜಾರಿಗೆಗೊಳಿಸಿದವರು ಯಾರಪ್ಪ ಅಂತಂದರೆ ಜಾರ್ಖಂಡ್ನ ಒಂದು ಮುಖ್ಯಮಂತ್ರಿಯಾದ ಹೇಮಂತ್ ಸೊರೇನ್ ಅವರು. ಹೇಮಂತ್ ಸೊರೇನ್ ಅವರು ಈ ಒಂದು ಪಿಂಚಣಿಯನ್ನು ವಯಸ್ಸಿನ ಮಿತಿಯನ್ನು ಕಡಿಮೆಗೊಳಿಸಲು ನಿರ್ಧರಿಸಿದ್ದಾರೆ. ಪ್ರಸ್ತುತ 60 ವರ್ಷದ ಬಳಿಕ ಪಿಂಚಣಿ ನೀಡಲಾಗುತ್ತಿತ್ತು ಮತ್ತು ಆದರೆ ಜಾರ್ಖಂಡ್ ಸರ್ಕಾರ ಈ ಪಿಂಚಣಿ ಪಡೆಯುವ ವಯಸ್ಸನ್ನು 50 ವರ್ಷಕ್ಕೆ ನಿಗದಿಪಡಿಸಿದ್ದಾರೆ. ಇನ್ನು ಮುಂದೆ ಜಾರ್ಖಂಡ್ನಲ್ಲಿರುವ ಜನರು ಏನು ಮಾಡಬೇಕು, 50ನೇ ವರ್ಷದ ತುಂಬಿದ ಬಳಿಕ ಆ ಒಂದು ಪಿಂಚಣಿ ಯೋಜನೆಯನ್ನು ಕೈಗೆ ತೆಗೆದುಕೊಳ್ಳಲಿದ್ದಾರೆ. ಈ ಒಂದು ಯೋಜನೆಗೆ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಹೆಚ್ಚಿನ ಜನರು ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು ಮರಣ ಹೊಂದುವುದರಿಂದ ಮತ್ತು ಅದರಲ್ಲೂ 50 ವರ್ಷ ದಾಟಿದವರು ಹೆಚ್ಚಿನ ಸಂಖ್ಯೆಯಲ್ಲಿ ಮರಣ ಹೊಂದುವುದರಿಂದ ಈ ಒಂದು 60 ವರ್ಷದ ನಂತರ ಬರುವ ಪಿಂಚಣಿ ಯೋಜನೆಯನ್ನು ಪಡೆಯಲು ಅವರು ಅಸಹಾಯಕರಾಗ್ತಾರೆ. ಸೊ ಹಾಗಾಗಿ ಏನು ಮಾಡ್ತಾರೆ, 50ನೇ ವರ್ಷದಲ್ಲಿ ಈ ಒಂದು ಪಿಂಚಣಿ ಯೋಜನೆಯನ್ನು ಪಡೆಯುವ ಒಂದು ನಿರ್ಧಾರ ಕೈಗೊಳ್ಳೋದ್ರಿಂದ 60ನೇ ವರ್ಷದ ಒಳಗೆ ಒಂದು ಮರಣ ಹೊಂದುವ ಒಂದು ಸಾಧ್ಯತೆಗಳೇನಿರ್ತವೆ ಅದು ಕಡಿಮೆಯಾಗುವ ಚಾನ್ಸ್ ಇರ್ತವೆ ಮತ್ತು ಆ ಒಂದು ಮರಣ ಹೊಂದುವವರು ಆ ಒಂದು ಪಿಂಚಣಿ ಯೋಜನೆಯನ್ನು ಲಾಭವನ್ನು ಪಡೆಯುವಂತಾಗಬೇಕು ಎಂಬ ಒಂದು ಉದ್ದೇಶದಿಂದ ಏನು ಮಾಡಿದ್ದಾರೆ, 60ನೇ ವರ್ಷಕ್ಕೆ ಕೊಡುವ ಒಂದು ಪಿಂಚಣಿ ಯೋಜನೆಯನ್ನು 50ನೇ ವರ್ಷಕ್ಕೆ ಕೊಡುವ ಒಂದು ನಿರ್ಧಾರವನ್ನು ಈ ಒಂದು ಸರ್ಕಾರ ಮಾಡಿದೆ. ಸೊ ಹೀಗೆ ಮಾಡೋದರಿಂದ ಏನಾಗ್ತದೆ, ಸಾವಿನ ಸಂಖ್ಯೆ ಕೂಡ ಸಾವಿನ ಸಂಖ್ಯೆಯಲ್ಲಿ ಅಥವಾ ಸಾವು ಸಂಭವಿಸುವ ಒಂದು ಕಾರಣದಿಂದಾಗಿ ಮರಣಕ್ಕೀಡಾಗುವವರು ಈ ಒಂದು ಯೋಜನೆಯನ್ನು ಅನುಭವವನ್ನು ಅಥವಾ ಲಾಭವನ್ನು ಪಡೆಯಬಹುದಾಗಿದೆ. ಈ ಒಂದು ಯೋಜನೆಯಿಂದ ಎಲ್ಲ ರೀತಿಯ ಅನುಕೂಲಗಳು ಆಗ್ತಾ ಇದ್ದಾವೆ. ಸೊ ಈ ಒಂದು ಯೋಜನೆಗಳನ್ನು, ಈ ಒಂದು ನಿರ್ಧಾರವನ್ನು ಎಲ್ಲ ರಾಜ್ಯಗಳಲ್ಲಿಯೂ, ಎಲ್ಲ ಜಿಲ್ಲೆ, ಎಲ್ಲ ದೇಶದಲ್ಲಿಯೂ ಮಾಡುವುದರಿಂದ ಏನಾಗ್ತದೆ, ಆ ಒಂದು ಯೋಜನೆಯ ಲಾಭವನ್ನು, ಪಿಂಚಣಿ ಯೋಜನೆ ಲಾಭವನ್ನು ಎಲ್ಲರೂ ಪಡೆಯುವಂತಾಗ್ತದೆ. ಸೊ ಈ ಒಂದು ನಿರ್ಧಾರವನ್ನು ಜಾರ್ಖಂಡ್ನಲ್ಲಿ ತೆಗೆದುಕೊಂಡ ನಿರ್ಧಾರ ನಮ್ಮ ರಾಜ್ಯದಲ್ಲಿಯೂ ಕೂಡ ಬರುವ ಒಂದು ಸಂಕಲ್ಪ ಆಗಬೇಕಾಗಿದೆ. ಮುಂದಿನ ಒಂದು ಯೋಜನೆಗಳಲ್ಲಿ ಅಥವಾ ಮುಂದಿನ ದಿವಸಗಳಲ್ಲಿ ಈ ತರಹದ ಒಂದು ನಿರ್ಧಾರವನ್ನು ಕೈಗೊಳ್ಳುವುದರಿಂದ ನಮ್ಮ ರಾಜ್ಯದಲ್ಲಿರುವ ಜನರು ಕೂಡ 60ನೇ ವರ್ಷಕ್ಕೆ ತೆಗೆದುಕೊಳ್ಳುವ ಒಂದು ಪಿಂಚಣಿಯನ್ನು 50ನೇ ವರ್ಷಕ್ಕೆ ತೆಗೆದುಕೊಳ್ಳುವ ಒಂದು ಸಾಧ್ಯತೆಗಳು ಹೆಚ್ಚಾಗ್ತವೆ. ಇಷ್ಟು ಈ ಒಂದು ವಿಡಿಯೋದ ಮಾಹಿತಿಯಾಗಿರ್ತದೆ. ಸೊ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.